ಬಾಂಗ್ಲಾದೇಶದ ಅಕ್ರಮ ವಲಸಿಗರಿಗೆ ಕೇಂದ್ರ ಚುನಾವಣಾ ಆಯೋಗದಿಂದ ಮಾಸ್ಟರ್ ಸ್ಟ್ರೋಕ್. ಬಿಹಾರದಲ್ಲಿ ಏನಿದು ಮತದಾರರ ಪಟ್ಟಿಯ ವಿಶೇಷ ಕ್ಷಿಪ್ರ ಪರಿಷ್ಕರಣೆ? ಬಾಂಗ್ಲಾದೇಶದ ಅಕ್ರಮ ವಾಸಿಗಳು ಚುನಾವಣಾ ಹಕ್ಕನ್ನ ಪಡೆದುಕೊಂಡಿದ್ದು ಹೇಗೆ? ವಿಪಕ್ಷಗಳು ಚುನಾವಣಾ ಆಯೋಗದ ಮೇಲೆ ಮಾಡಿದ ಆರೋಪವೇನು? ಸುಪ್ರೀಂ ಕೋರ್ಟ್ ಈ ವಿಚಾರದ ಬಗ್ಗೆ ಹೇಳಿದ್ದೇನು? ಸ್ನೇಹಿತರೆ, ಬಿಹಾರದಲ್ಲಿ ಈ ವರ್ಷದ ಅಂತ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಈ ಸಂಬಂಧ ಚುನಾವಣಾ ಆಯೋಗ ಈಗಾಗಲೇ ತನ್ನ ಕಾರ್ಯಗಳನ್ನ ಪ್ರಾರಂಭ ಮಾಡಿದೆ. ಚುನಾವಣಾ ಆಯೋಗವು ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಶುರು ಮಾಡಿದೆ. ಈ ಬಾರಿ ಚುನಾವಣಾ ಆಯೋಗವು ಮತದಾರರ ಪಟ್ಟಿಯ ವಿಶೇಷ ಕ್ಷಿಪ್ರ ಪರಿಷ್ಕರಣೆಯನ್ನ ಕೈಗೊಂಡಿದೆ. ಬಿಹಾರದಲ್ಲಿ ಒಟ್ಟು 7.89 ಕೋಟಿ ಮತದಾರರಿದ್ದು, ಇದರಲ್ಲಿ 2.93 ಕೋಟಿ ಮತದಾರರು ಅರ್ಹತೆಯ ದಾಖಲೆಗಳನ್ನು ಸಲ್ಲಿಸಬೇಕು ಎಂದು ಚುನಾವಣಾ ಆಯೋಗ ಆದೇಶ ಮಾಡಿದೆ. ದಾಖಲೆಗಳನ್ನು ಸಲ್ಲಿಸಲು ಈ ತಿಂಗಳು ಅಂದ್ರೆ ಜುಲೈ 25ನೇ ತಾರೀಕು ಕೊನೆಯ ದಿನ. ಈ 2.93 ಕೋಟಿ ಮತದಾರರಿಗೆ ಎಪಿಕ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅನ್ನ ಹೊರತುಪಡಿಸಿ ಪೌರತ್ವ ದಾಖಲೆಗಳನ್ನ ನೀಡುವಂತೆ ಚುನಾವಣಾ ಆಯೋಗವು ಕೇಳಿಕೊಂಡಿದೆ. ಇದು ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ಹಿಂಬಾಗಿಲ ಮೂಲಕ ಎನ್ಆರ್ಸಿಯನ್ನ ಜಾರಿ ಮಾಡುವ ಕೇಂದ್ರದ ಷಡ್ಯಂತ್ರ ಎಂದು ಆರೋಪ ಮಾಡಿದೆ. ಬಾಂಗ್ಲಾದ ಅಕ್ರಮ ನುಸುಳುಕೋರರಿಗೆ ಶಾಕ್ ಕೊಡ್ತಾ ಚುನಾವಣಾ ಆಯೋಗ. ಬಿಹಾರದ ಕಿಶನ್ಗಂಜ್ ಜಿಲ್ಲೆಯ ಚಿಕನ್ ನೆಕ್ ಪ್ರದೇಶ ಬಾಂಗ್ಲಾದೇಶ ಮತ್ತು ಭಾರತದ ನಡುವಿನ ಗಡಿ ಪ್ರದೇಶವಾಗಿದೆ. ಈ ಗಡಿಯ ಮೂಲಕವೇ ಬಾಂಗ್ಲಾದ ಲಕ್ಷಾಂತರ ಪ್ರಜೆಗಳು ಅಕ್ರಮವಾಗಿ ಒಳನುಸುಳಿ ಬಿಹಾರವನ್ನ ಸೇರಿಕೊಂಡಿದ್ದಾರೆ. 2007ರಲ್ಲಿ ಎಬಿವಿಪಿಯು ಚಿಕನ್ ನೆಕ್ ಚಲೋ ಆಂದೋಲನವನ್ನ ಮಾಡಿದ್ದು ನಿಮಗೆ ನೆನಪಿರಬಹುದು. ಹೀಗೆ ಅಕ್ರಮವಾಗಿ ಒಳನುಸುಳಿದ ಬಾಂಗ್ಲಾದ ಪ್ರಜೆಗಳಿಗೆ ವೋಟರ್ ಐಡಿ ಮತ್ತು ಆಧಾರ್ ಕಾರ್ಡ್ ಅನ್ನ ಮಾಡಿಸುವ ಬೃಹತ್ ಜಾಲವೂ ಇದೆ. ಹೀಗಾಗಿ ಬಾಂಗ್ಲಾದ ಅಕ್ರಮ ಪ್ರಜೆಗಳು ಬಿಹಾರದಲ್ಲಿ ಮತದಾರರಾಗಿದ್ದಾರೆ. ಬಿಹಾರದ ಗಡಿ ಪ್ರದೇಶದ ಜಿಲ್ಲೆಗಳ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಕ್ರಮ ಬಾಂಗ್ಲಾ ಪ್ರಜೆಗಳೇ ಗೆಲುವಿಗೆ ನಿರ್ಣಾಯಕರಾಗಿದ್ದಾರೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಈ ಬಾರಿ ಚುನಾವಣಾ ಆಯೋಗ ಅಂತಹ ಅಕ್ರಮ ಮತದಾರರಿಗೆ ಶಾಕ್ ನೀಡುವ ಪ್ರಕ್ರಿಯೆಯನ್ನ ಶುರು ಮಾಡಿದೆ. 2.93 ಕೋಟಿ ಮತದಾರರಿಂದ ನಿರ್ದಿಷ್ಟ ದಾಖಲೆಗಳನ್ನ ಕೇಳುವ ಮೂಲಕ ಚುನಾವಣಾ ಆಯೋಗವು ಬಾಂಗ್ಲಾದ ಅಕ್ರಮ ವಲಸಿಗರಿಗೆ ಶಾಕ್ ಕೊಟ್ಟಿದೆ. ಚುನಾವಣಾ ಆಯೋಗ ಮತದಾರರಿಂದ ದಾಖಲೆಗಳನ್ನ ಕೇಳಿದ್ರೆ ವಿಪಕ್ಷಗಳಿಗೆ ತಲೆಬಿಸಿ. ಎಪಿಕ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಬದಲಾಗಿ ಪೌರತ್ವದ ದಾಖಲೆಗಳನ್ನೇ ನೀಡಬೇಕು ಎಂದು ಚುನಾವಣೆ ಆಯೋಗ ಸೂಚಿಸಿರುವುದಕ್ಕೆ ಕಾಂಗ್ರೆಸ್ ಸೇರಿ ಹಲವು ಪ್ರತಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಕೇಂದ್ರ ಸರ್ಕಾರವು ಹಿಂಬಾಗಿಲಿನ ಮೂಲಕ ಬಿಹಾರದಲ್ಲಿ ರಾಷ್ಟ್ರೀಯ ಪೌರತ್ವ ನೋಂದಣಿ ಜಾರಿಗೆ ತರಲು ಪ್ರಯತ್ನಿಸುತ್ತಿದೆ ಎಂದು ಪ್ರತಿಪಕ್ಷಗಳು ಆರೋಪಿಸಿವೆ. ಇದು ಸಂವಿಧಾನ ಬಾಹಿರ ಎಂದು ಅಸಮಾಧಾನ ವ್ಯಕ್ತಪಡಿಸಿವೆ. ಚುನಾವಣಾ ಆಯೋಗದ ಸ್ಪಷ್ಟನೆ ಏನು? ಮತದಾರರ ಅರ್ಹತೆ ಕುರಿತು ಸಂವಿಧಾನದ 326ನೇ ವಿಧಿ ಸ್ಪಷ್ಟ ವಿವರಣೆ ನೀಡಿದೆ. ಸಂವಿಧಾನದ ಈ ವಿಧಿಯ ಮೂಲಕವೇ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡುತ್ತಿದ್ದೇವೆ. ಅನರ್ಹ ಮತದಾರರು, ವಿದೇಶಿ ಅಕ್ರಮ ವಲಸಿಗರನ್ನ ತೆಗೆದುಹಾಕಲು ಈ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಪಾರದರ್ಶಕ, ಮುಕ್ತ, ನ್ಯಾಯಸಮ್ಮತ ಚುನಾವಣೆಗೆ ಮತದಾರರ ಪಟ್ಟಿ ಪರಿಷ್ಕರಣೆ ಅತ್ಯವಶ್ಯ ಇರುವುದಾಗಿ ಚುನಾವಣಾ ಆಯೋಗ ಹೇಳಿಕೊಂಡಿದೆ. ಈ ವಿವಾದದ ಬಗ್ಗೆ ಸುಪ್ರೀಂ ಕೋರ್ಟ್ ಹೇಳಿದ್ದೇನು? ಚುನಾವಣಾ ಆಯೋಗದ ಈ ಕ್ರಮವನ್ನ ಪ್ರಶ್ನಿಸಿ ವಿಪಕ್ಷಗಳು, ಕೆಲವು ಎನ್ಜಿಒಗಳು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದವು. ಚುನಾವಣಾ ಆಯೋಗದ ಈ ಕ್ರಮ ಸಂವಿಧಾನ ಬಾಹಿರ, ಹಾಗಾಗಿ ಈ ಕ್ರಮಕ್ಕೆ ನ್ಯಾಯಾಲಯವು ತಡೆಯಾಜ್ಞೆ ನೀಡಬೇಕು ಎಂದು ವಿಪಕ್ಷಗಳು ಕೋರ್ಟ್ ಬಾಗಿಲು ತಟ್ಟಿದವು. ವಾದ ಪ್ರತಿವಾದಗಳನ್ನು ಆಲಿಸಿದ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗದ ಕ್ರಮಕ್ಕೆ ತಡೆಯಾಜ್ಞೆ ನೀಡಲು ಸಾಧ್ಯವಿಲ್ಲ, ವಿಚಾರಣೆಯನ್ನು ನಡೆಸಬಹುದು, ಮುಂದಿನ ವಿಚಾರಣೆಯನ್ನ ಜುಲೈ 10ಕ್ಕೆ ನಡೆಸಲಾಗುವುದು ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಒಟ್ಟಿನಲ್ಲಿ ಚುನಾವಣಾ ಆಯೋಗವು ಕೈಗೊಂಡ ಮತದಾರರ ಪಟ್ಟಿ ವಿಶೇಷ ಕ್ಷಿಪ್ರ ಪರಿಷ್ಕರಣೆ ವಿಪಕ್ಷಗಳ ಪಾಲಿಗೆ ಮಗ್ಗುಲ ಮುಳ್ಳಾಗಿ ಪರಿಣಮಿಸಿದೆ. ಯಾವ ವೋಟ್ ಬ್ಯಾಂಕ್ನಿಂದ ಬಿಹಾರದಲ್ಲಿ ಅಧಿಕಾರಕ್ಕೆ ಬರಬಹುದು ಎಂದು ಕನಸು ಕಂಡಿದ್ದರೋ ಚುನಾವಣಾ ಆಯೋಗವು ಅದಕ್ಕೆ ಸರಿಯಾದ ಮದ್ದನ್ನ ಎರೆದಿದೆ. ಅಂದಹಾಗೆ, ಅಕ್ರಮವಾಗಿ ಭಾರತವನ್ನ ಪ್ರವೇಶಿಸಿದ ಬಾಂಗ್ಲಾದ ಪ್ರಜೆಗಳಿಗೆ ಆಧಾರ್ ಕಾರ್ಡ್, ಚುನಾವಣಾ ಎಪಿಕ್ ಕಾರ್ಡ್ ಎಲ್ಲ ಮಾಡಿಸಿಕೊಟ್ಟವರು ಯಾರು ಎಂಬುದನ್ನ ಬಿಡಿಸಿ ಹೇಳಬೇಕಿಲ್ಲ ತಾನೆ? ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.